ನನ್ನ ಆತ್ಮೀಯ ಸ್ನೇಹಿತ ಬಂಧುಗಳೇ, ರಾವಣನ ಕಣ್ಣಲ್ಲಿಯೂ ಸಹ ಕಣ್ಣೀರು ಬಂದಿತ್ತ? ಹೌದು, ಆ ಕಥೆಯ ಸಾರಾಂಶವನ್ನು ಈ ಸಂಚಿಕೆಯಲ್ಲಿ ನಿಮಗೆ ವಿವರಿಸುವೆ. ಸ್ನೇಹಿತರೆ, ರಾವಣನಿಗೇಕೆ ರಾವಣ ಎಂಬ ಹೆಸರು ಬಂತು ಅಂತ ನಾವು ಹುಡುಕುತ್ತಾ ಹೋದರೆ, ಒಮ್ಮೆ ರಾವಣಾಸುರ ಒಂದು ಸುಂದರವಾದ ನಗರ ಅಲಕಾವನ್ನು ಲೂಟಿ ಮಾಡಿರುತ್ತಾನೆ. ಅದು ಅವನ ತಮ್ಮನಾದ ಕುಬೇರನ ಆಸ್ಥಾನವಾಗಿರುತ್ತೆ. ನಗರವನ್ನು ಲೂಟಿ ಮಾಡಿ ಕುಬೇರನಿಂದ ಪುಷ್ಪಕ ವಿಮಾನವನ್ನು ವಶಪಡಿಸಿಕೊಂಡು ಪುಷ್ಪಕ ವಿಮಾನದಲ್ಲಿ ಲಂಕೆಗೆ ಹೋಗುತ್ತಿರುತ್ತಾನೆ. ಈ ಸಂದರ್ಭದಲ್ಲಿ ಒಂದು ಸುಂದರವಾದ ಪ್ರದೇಶವನ್ನು ಕಾಣುತ್ತಾನೆ ರಾವಣನು. ಆ ಸುಂದರವಾದ ಪ್ರದೇಶಕ್ಕೆ ಹೋಗುವ ಮನಸ್ಸಾಗುತ್ತೆ ರಾವಣನಿಗೆ. ಆದರೆ ಆ ಪ್ರದೇಶದ ಮಹಾದ್ವಾರದಲ್ಲಿ ನಂದೀಶ ಕಾವಲುಗಾರನಾಗಿ ನಿಂತಿದ್ದ. ಇದರಿಂದ ರಾವಣನ ಪುಷ್ಪಕ ವಿಮಾನವು ಚಲಿಸಲಾಗದೆ ತಟಸ್ಥವಾಗಿ ನಿಲ್ಲುತ್ತೆ. ರಾವಣನು ನಂದೀಶ್ವರನಿಗೆ ಆ ದಾರಿಯನ್ನು ಬಿಟ್ಟುಕೊಡಲು ಕೇಳಿಕೊಳ್ತಾನೆ. ಆಗ ನಂದೀಶ್ವರನು, ಈ ನಗರದಲ್ಲಿ ಶಿವಪಾರ್ವತಿಯರು ಸಮಯವನ್ನು ಕಳೆಯುತ್ತಿದ್ದಾರೆ, ಆದ್ದರಿಂದ ಇಲ್ಲಿ ಯಾರಿಗೂ ಪ್ರವೇಶವಿಲ್ಲ ಅಂತ ಹೇಳಿ ಖಡಾಖಂಡಿತವಾಗಿ ನಿಲ್ಲಿಸಿಬಿಡ್ತಾನೆ ರಾವಣನಿಗೆ. ಶಿವ ಮತ್ತು ಪಾರ್ವತಿ ಇರುವ ಈ ಸ್ಥಳವನ್ನು ನಾನು ಕಾಯುವ ಹೊಣೆ ನನ್ನದಾಗಿದೆ ಎಂದು ತಿಳಿಸಿದರೂ ಕೋಪಗೊಂಡ ರಾವಣ ಶಿವ ಮತ್ತು ನಂದಿಯನ್ನು ಮೂದಲಿಸುತ್ತಾನೆ. ಇದರಿಂದ ಕೋಪಗೊಂಡ ನಂದೀಶ ಕೋಪಗೊಂಡು ನಿನ್ನ ಸಾವಿಗೆ ಮಂಗಗಳು ಕಾರಣವಾಗಲಿ ಅಂತ ಹೇಳಿ ಶಪಿಸಿಬಿಡ್ತಾನೆ. ನಂದೀಶ ಶಪಿಸಿದ ಮಾತಿನಿಂದ ಇನ್ನೂ ಕೋಪಗೊಂಡ ರಾವಣಾಸುರ ತನ್ನೆರಡು ಕೈಗಳ ತೋಳುಗಳನ್ನು ಅಗಲಿಸಿ ಕೈಲಾಸ ಪರ್ವತದ ತಳಕ್ಕೆ ಹಾಕಿ ಜೋರಾಗಿ ಅಲುಗಾಡಿಸಲು ಪ್ರಾರಂಭಿಸುತ್ತಾನೆ. ಇದರಿಂದ ಕೈಲಾಸ ಪರ್ವತ ಅಲುಗಾಡಲು ಪ್ರಾರಂಭಿಸುತ್ತೆ. ಹೀಗಿರುವಾಗ ಪಾರ್ವತಿ ದೇವಿ ಭಯದಿಂದ ಜೋರಾಗಿ ಕೀರಿಸುತ್ತಾಳೆ. ಎಲ್ಲವನ್ನು ಅರಿತಿದ್ದ ಶಿವನು ರಾವಣನನ್ನು ತಡೆಯಲು ತನ್ನ ಕಾಲಿನ ಕಿರುಬೆರಳಿನಿಂದ ಪರ್ವತವನ್ನು ಗಟ್ಟಿಯಾಗಿ ಒತ್ತುತ್ತಾನೆ. ಶಿವನು ತನ್ನ ಕಿರುಬೆರಳಿನಿಂದ ಪರ್ವತದ ತುದಿಯನ್ನು ಗಟ್ಟಿಯಾಗಿ ಒತ್ತಿದಾಗ, ಯಾವಾಗ ರಾವಣನಿಗೆ ತನ್ನ ಕೈ ಪರ್ವತದ ಕೈ ಕೆಳಗೆ ಕಚ್ಚಿಕೊಂಡಿದೆ ಎಂಬ ಅರಿವು ಮೂಡಿದಾಗ ರಾವಣನು ತನ್ನ ಕೈಗಳನ್ನು ಹೊರತೆಗೆಯಲು ಪ್ರಯತ್ನಿಸುತ್ತಾನೆ. ಶಿವನ ಭಾರವನ್ನು ತಡೆದುಕೊಳ್ಳಲಾಗದೆ ತುಂಬ ನೋವಿನಿಂದ ರಾವಣಾಸುರ ಗಟ್ಟಿಯಾಗಿ ಚೀರುತ್ತಾನೆ, ಅರಸುತ್ತಾನೆ, ಅಳುತ್ತಾನೆ, ದುಃಖವನ್ನು ಹೊರಹಾಕುತ್ತಾನೆ. ಕೆಟ್ಟ ಧ್ವನಿಯಲ್ಲಿ ಜೋರಾದ ರೀತಿಯಲ್ಲಿ ಶಬ್ದವನ್ನು ಮಾಡುತ್ತಾನೆ. ಪರ್ವತದ ಕೆಳಗಡೆ ತನ್ನ ಕೈ ಸಿಲುಕಿಕೊಂಡಾಗ ತನ್ನ ತಪ್ಪಿನ ಅರಿವು ರಾವಣನಿಗೆ ಆಗುತ್ತೆ. ತನ್ನ ತಪ್ಪಿನ ಕ್ಷಮೆಯನ್ನು ಕೋರುತ್ತಾ ಶಿವನನ್ನು ಪ್ರಾರ್ಥಿಸುತ್ತಾನೆ. ಆದರೆ ಶಿವನು ರಾವಣಾಸುರನ ಪ್ರಾರ್ಥನೆಯನ್ನು ಮನ್ನಿಸುವುದಿಲ್ಲ. ಹೀಗಾಗಿ ರಾವಣಾಸುರ ಅತಿ ದುಃಖದಲ್ಲಿ ಅಳುತ್ತಾ ಶಿವತಾಂಡವ ಮಂತ್ರವನ್ನು ಶಿವನನ್ನು ಕುರಿತು ಅತಿ ಭಕ್ತಿಯಿಂದ ಪೂಜಿಸಿ ಆ ಮಂತ್ರವನ್ನು ಪಠಿಸುತ್ತಾನೆ. ಹೀಗಾಗಿ ಶಿವನು ಅವನ ಪ್ರಾರ್ಥನೆಯನ್ನು ಮನ್ನಿಸಿ ಅವನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಮೇಲೇಳಲಾಗದೆ ರಾವಣ ಅರ್ಥತೆಯಿಂದ ಶಿವನನ್ನು ಕುರಿತು ಪ್ರಾರ್ಥಿಸಿದಾಗ ರಾವಣಾಸುರ ಕೆಟ್ಟ ಧ್ವನಿಯಲ್ಲಿ ಚೀರಿದ ಕಾರಣ ಅವನಿಗೆ ಶಿವನ ವರಪ್ರಸಾದವೆಂಬಂತೆ ಅವನಿಗೆ ರಾವಣನೆಂದು ಹೆಸರು ಕೊಡುತ್ತಾನೆ. ಸ್ನೇಹಿತರೆ, ಸಂಸ್ಕೃತದಲ್ಲಿ ರವ ಎಂದರೆ ತಡೆಯಲಾಗದ ನೋವು. ಹೀಗೆ ನೋವಿನ ಕಾರಣದಿಂದ ಆತ ಕೂಗಿದ ಎಂಬ ಕಾರಣಕ್ಕೆ ಅವನಿಗೆ ರಾವಣನ ಎಂಬ ಹೆಸರು ಬರುತ್ತೆ. ಸ್ನೇಹಿತರೆ, ಹೀಗೆ ರಾವಣಾಸುರ ಹೇಗೆ ರಾವಣನಾದ ಎಂಬ ವಿಷಯವನ್ನು ಇಲ್ಲಿ ನಿಮಗೆ ತಿಳಿಸಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದ ಕುರಿತು ನಿಮ್ಮ ಮುಂದೆ ವಿವರಿಸುವೆ.